News Tag Kannada, ನಿಖರ, ನಿರ್ಭೀತ, ನಿರಂತರ. ಇಂದು ಬಳ್ಳಾರಿಯ ಡಿಎಆರ್ ಆವರಣದಲ್ಲಿ ಶಾಸಕ ನಾರಾ ಭರತ್ ರೆಡ್ಡಿ ಎಂಟು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ನಿರ್ಮಾಣವಾಗಲಿರುವ ಮೂವತ್ತಾರು ಪೊಲೀಸ್ ವಸತಿ ಗೃಹಗಳ ಕಟ್ಟಡ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಬಳ್ಳಾರಿ ವಲಯ I G P, D I G Vartika Katiyar, S P doctor Shobharani V J, additional ಎಸ್ಪಿಗಳಾದ ರವಿಕುಮಾರ್ ಮತ್ತು ನವೀನ್ ಕುಮಾರ್ ಹಾಗೂ D A R D S P Thippeswamy, city D S P Chandrakant Nandareddy ಉಪಸ್ಥಿತರಿದ್ದರು. ನಂತರ ಮಾಧ್ಯಮದವರೊಂದಿಗೆ ಶಾಸಕ ನಾರಾ ಭರತ್ ರೆಡ್ಡಿ ಮಾತನಾಡಿದ್ದು ಹೀಗೆ.
ಎಂಟು ಕೋಟಿ ರೂಪಾಯಿ ಕಾ ಎಂಟು ಕೋಟಿ ರೂಪಾಯಿ ಕಾಮಗಾರಿ ಕಾಮಗಾರಿ ಪೊಲೀಸ್ ಅವ್ರಿಗೆ ಕ್ವಾರ್ಟರ್ಸನ್ನು ಮಾಡ್ತಿದ್ದೀವಿ ಬಳ್ಳಾರಿಯಲ್ಲಿ. ನಮ್ಮ ಸರ್ಕಾರ ಭೂಮಿ ಪೂಜೆ ಇವತ್ತು ನೆ- ನೆರವೇರಿಸಲಾಯಿತು. ನೆಕ್ಸ್ಟ್ ಏನೇನಿದೆ?
ಇನ್ನಿತರ ಸುದ್ದಿಗಳಿಗಾಗಿ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ News Tag Kannada. ಇದು ನಿಖರ, ನಿರ್ಭೀತ, ನಿರಂತರ.